ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಪ್ರಥಮ ಬಾರಿಗೆ ನಮ್ಮ ಚಾನಲನ್ನು ಯಾರು ವೀಕ್ಷಣೆ ಮಾಡ್ತಿದ್ದೀರಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಯಾವುದೇ ರೀತಿಯಾದಂಥ ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಮತ್ತು ಪ್ರಮುಖವಾದಂಥ ಮಾಹಿತಿಗಳಿಗಾಗಿ ಈ ಒಂದು ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಏನಿವತ್ತು ಪ್ರಮುಖವಾದಂಥ ಮಾಹಿತಿ ಅಂದರೆ ಐದುನೂರು ಲೆಕ್ಕ ಕಿರಿಯ ಲೆಕ್ಕ ಸಹಾಯಕರು ಅಂತಕ್ಕಂಥದ್ದು, ಅಂದರೆ ಏನು ವಿಲೇಜ್ ಅಕೌಂಟೆಂಟ್ ಅಂತ ಹೇಳಿ ಕರಿತೀವಲ್ಲ, ಐದುನೂರು ವಿಲೇಜ್ ಅಕೌಂಟೆಂಟ್ಗೆ ಅಧಿಸೂಚನೆ ಪ್ರಕಟಿಸಲಾಗಿದ್ದು ಅಂದಿದ್ದು. ಹಾಗಾದರೆ ಈಗಾಗಲೇ ಹದಿನೈದು ನೂರು ಪೋಸ್ಟ್ಗಳಿಗೆ ಆರ್ಥಿಕ ಇಲಾಖೆಯು ಅನುಮೋದನೆ ನೀಡಿತ್ತು. ಆದರೆ ಒಂದು ಸಾವಿರ ಹುದ್ದೆಗಳಿಗೆ ಮಾತ್ರ ಕೆ ಎ ಏನು ಮಾಡಿತ್ತಂದ್ರೆ ಪರೀಕ್ಷೆಗಳನ್ನ ನಡೆಸಿತ್ತು. ಇನ್ನೂ ಉಳಿದಂಥ ಐದುನೂರು ಹುದ್ದೆಗಳು ಬಾಕಿ ಇದ್ದು, ಆ ಬಾಕಿ ಇದ್ದಂಥ ಐದುನೂರು ಹುದ್ದೆಗಳಿಗೆ ಇವಾಗ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ ಅಂತಕ್ಕಂಥದ್ದು. ಕೇವಲ ವಿಲೇಜ್ ಅಕೌಂಟೆಂಟ್ಗೆ ಮಾತ್ರ ಅಲ್ಲದೆ ಅದರ ಜೊತೆಗೆ ದ್ವಿತೀಯ ಸಹಾಯಕರಾಗಿರ್ಬೋದು, ಪ್ರಥಮ ದರ್ಜೆಯ ಸಹಾಯಕರಾಗಿರ್ಬೋದು, ಹೀಗೆ ಅನೇಕ ವಿವಿಧ ಹುದ್ದೆಗಳಿಗೆ ಏನು ಮಾಡಲಾಗಿದೆ ಅಂದ್ರೆ ಕೆ ಎದವರು ವೆಬ್ಸೈಟ್ನಲ್ಲಿ ಒಂದು ಅಧಿಸೂಚನೆಯನ್ನು ಪ್ರಕಟಿಸಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ನಾವು ಮಾಹಿತಿಯನ್ನು ನೋಡಬಹುದು. ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ಮತ್ತು ದ್ವಿತೀಯ ದರ್ಜೆಯ ಸಹಾಯಕರು, ಪ್ರಥಮ ದರ್ಜೆಯ ಸಹಾಯಕರು, ಹೀಗೆ ಅನೇಕ ರೀತಿಯಾದಂಥ ಹುದ್ದೆಗಳಿಗೆ ಒಂದು ಅಧಿಸೂಚನೆಯನ್ನು ಪ್ರಕಟಿಸಿದ್ದು, S S L C, P U C ಮತ್ತು ಈ ಪದವಿ ವಿದ್ಯಾರ್ಥಿಗಳು ಏನು ಮಾಡಬಹುದು ಅಂದ್ರೆ ಅದಕ್ಕೆ ಅಪ್ಲಿಕೇಶನ್ನ ಹಾಕುವುದರ ಮೂಲಕ ನೀವು ಅದಕ್ಕೆ ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ಎಕ್ಸಾಮ್ ಯಾವಾಗಿರ್ತದ, ಅದರ ಜೊತೆಗೆ ಸಿಲೆಬಸ್ ಏನೇನು ಇರ್ತದ ಅಂತಕ್ಕಂಥದ್ರ ಬಗ್ಗೆ ನೀವು ಕೆ ಎ ಒಂದು ವೆಬ್ಸೈಟ್ನಲ್ಲಿ ಏನು ಮಾಡ್ಬೋದು ಅಂದ್ರೆ ಹೋಗಿ ನೋಡಿಕೊಳ್ಳಬಹುದಾಗಿದೆ ಅಂತಕ್ಕಂಥದ್ದು. ಈ ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ಎರಡು ಪೇಪರ್ಗಳು ಕಂಡು ಬರ್ತವೆ. ಒಂದು ಜಿ ಕೆ ಅಂತಕ್ಕಂಥ ಪೇಪರ್. ಜಿ ಕೆ ಅಂದಲ್ಲಿ ಎಲ್ಲ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ I C ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, geography, science and technology, mental ability, current events, economics, ಹೀಗೆ ಅನೇಕ ರೀತಿಯಾದಂಥ ವಿಷಯಗಳನ್ನು ಒಳಗೊಂಡಂಥ ಒಂದು ಪೇಪರ್ ಜಿ ಕೆ ಪೇಪರ್ ಇರ್ತದೆ. ಇನ್ನೊಂದು ಸ್ಪೆಸಿಫಿಕ್ ಪೇಪರ್ ಅಂತೇಳಿ ಇರ್ತದೆ. ಕನ್ನಡ ಮೂವತ್ತು ಪ್ರಶ್ನೆಗಳು, ಇಂಗ್ಲೀಷ್ ಮೂವತ್ತು ಪ್ರಶ್ನೆಗಳು, ಅದರ ಜೊತೆಗೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಏನು ಮಾಡಲಾಗ್ತದೆ ಅಂದ್ರೆ ಮೂರು ಪೇಪರ್ಗಳು, ಅಂದ್ರೆ ಮೂರು ಸಬ್ಜೆಕ್ಟ್ ಸೇರಿಸಿ ಒಂದು ಪೇಪರ್ ಇರ್ತದೆ. ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಸೇರಿಸಿ ಒಂದು ಸ್ಪೆಸಿಫಿಕ್ ಪೇಪರ್ ಇರ್ತದೆ. ಅದು ಪೇಪರ್, ಈ ಎರಡೂ ಪೇಪರ್ಗಳನ್ನು ನೀವು ತೆಗೆದುಕೊಂಡಂಥ ಅಂಕಗಳ ಆಧಾರದ ಮೇಲೆ ಮೆರಿಟ್ ಪಟ್ಟಿಯನ್ನು ಪ್ರಕಟ ಮಾಡಿ ನಿಮ್ಮನ್ನು ಆ ಹುದ್ದೆಗಳಿಗೆ ಏನು ಮಾಡ್ತದೆ ಆಯ್ಕೆ ಮಾಡಿಕೊಳ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ಇದು ಕೆ ಇಂದ ಬಂದಂಥ ಒಂದು ಪ್ರಮುಖವಾದಂಥ ಮಾಹಿತಿ ಅಂತಕ್ಕಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.